ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ನಮಸ್ಕಾರ ಸ್ನೇಹಿತರೆ, ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು ಸಿಂಹ ರಾಶಿ ಮೇ 2025ರ ಮಾಸ ಭವಿಷ್ಯ. ಪ್ರತಿ ತಿಂಗಳು ನಿಮಗೆ ಭವಿಷ್ಯವನ್ನು ಕೊಡುವ ಉದ್ದೇಶವೇ ಏನಾದರೂ ಸಮಸ್ಯೆಗಳಿದ್ದರೆ, ಕಷ್ಟಗಳು ಬರುವಂಥದ್ದಿದ್ದರೆ ಮೊದಲೇ ಪರಿಹಾರ ಮಾಡಿಕೊಳ್ಳಿ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ಪ್ರತಿ ತಿಂಗಳು ನಿಮ್ಮ ಮುಂದೆ ಬರ್ತೇವೆ. ಈಗ ಮೇ ತಿಂಗಳಿನಲ್ಲಿ ಸಿಂಹ ರಾಶಿಯವರಿಗೆ ಯಾವ್ಯಾವ ಡೇಟ್ ಲಕ್ಕಿ ಡೇಟು ಮತ್ತು ಯಾವ ಡೇಟು ತುಂಬ ಕೇರ್ಫುಲ್ ಆಗಿರಬೇಕು ಅನ್ನುವಂಥದ್ದನ್ನು ತಿಳಿಸಿಕೊಡ್ತಕ್ಕಂತಹ ಸಮಯ. ನೋಡಿ, 6, 7, 8, 15, 16, 25 ಮತ್ತು 26 ಇದು ಸಿಂಹರಾಶಿಯವರಿಗೆ ಲಕ್ಕಿಯೆಸ್ಟ್ ಡೇಟ್. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಲಕ್ಕಿ ಡೇಟ್ಸ್ ಮೇ 2025ರಲ್ಲಿ 6, 7, 8, 15, 16, 25 ಮತ್ತು 26 ಇದು ನಿಮಗೆ ಲಕ್ಕಿಯೆಸ್ಟ್ ಡೇಟು. ಹಾಗಾದರೆ ಬ್ಯಾಡ್ ಡೇಟ್ಸ್ ಏನು ಅಥವಾ ಕೇರ್ಫುಲ್ ಆಗಿರಬೇಕಾದಂತಹ ಡೇಟ್ಗಳು ಯಾವ್ಯಾವುದು ಅಂತ ಕೇಳಿದ್ರೆ 12, 13, 14, 18, 19, 22 ಮತ್ತು 23. ಇನ್ನೊಮ್ಮೆ ಹೇಳ್ತೇನೆ, 12, 13, 14, 18, 19 ಮತ್ತು 22, 23 ಇದು ಕೇರ್ಫುಲ್ ಆಗಿರ್ತಕ್ಕಂತಹ ಡೇಟ್ಗಳು. ಸಿಂಹರಾಶಿ ಮಘ ಪುಬ್ಬ ಉತ್ತರ ನಕ್ಷತ್ರಕ್ಕೆ ಸಿಂಹರಾಶಿ ಬರುತ್ತೆ. ಮಘ ನಕ್ಷತ್ರಾಧಿಪತಿಯಾಗಿರ್ತಕ್ಕಂಥವನು ಕೇತು. ಪುಬ್ಬ ನಕ್ಷತ್ರಕ್ಕೆ ಶುಕ್ರಾಧಿಪತಿ, ಉತ್ತರ ನಕ್ಷತ್ರಕ್ಕೆ ರವಿ ಅಧಿಪತಿ. ಈ ಮೂರು ನಕ್ಷತ್ರಗಳನ್ನು ಸೇರಿರ್ತಕ್ಕಂತಹ ಸಿಂಹರಾಶಿ ಮಘ ಪುಬ್ಬ ಉತ್ತರ. ಸಿಂಹರಾಶಿಯ ಅಧಿಪತಿ ಆಗಿರ್ತಕ್ಕಂಥವನು ಸೂರ್ಯ, ರವಿ ಪರಮಾತ್ಮ. ಹಾಗಾದರೆ ಗ್ರಹ ಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ನೋಡಿ, ಕೇತು ಎರಡನೇ ಮನೆಯಿಂದ ಒಂದನೇ ಮನೆಗೆ, ಗೋಚಾರದಲ್ಲಿ ಧನಸ್ಥಾನದಿಂದ ಜನ್ಮಸ್ಥಾನಕ್ಕೆ. ಅದೇ ರೀತಿಯಾಗಿ ರಾಹು ಅಷ್ಟಮದಿಂದ ಸಪ್ತಮಕ್ಕೆ. ನೋಡಿ, ತೃತೀಯಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಮತ್ತು ಆರನೇ ಮತ್ತು ಏಳನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶನಿ ಪರಮಾತ್ಮ ಇಬ್ಬರು ಅಷ್ಟಮದಲ್ಲಿ, ಎಂಟನೇ ಮನೆ ಬಾಧಕ ಸ್ಥಾನದಲ್ಲಿ. ಅದೇ ರೀತಿಯಾಗಿ ರವಿ ಬುಧ. ನೋಡಿ, ರಾಶಿಯಾಧಿಪತಿಯಾಗಿರ್ತಕ್ಕಂಥವನು ರವಿ, ಎರಡನೇ ಮನೆ ಮತ್ತು 11ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಬುಧ 9ರಿಂದ 10ನೇ ಮನೆಗೆ. ಪಂಚಮಾಧಿಪತಿಯಾದಂತಹ ಗುರು 10ನೇ ಮನೆಯಿಂದ 11ನೇ ಮನೆಗೆ. ಐದನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಗುರು ಮತ್ತು ಬಾಧಕ ಎಂಟನೇ ಮನೆ ಅಧಿಪತಿಯೂ ಆಗಿರ್ತಕ್ಕಂತಹ ಗುರು 10ನೇ ಮನೆಯಿಂದ 11ನೇ ಮನೆಗೆ. ನಾಲ್ಕನೇ ಮನೆ ಮತ್ತು ಒಂಬತ್ತನೇ ಮನೆ ಕ್ರಮವಾಗಿ ಸುಖಸ್ಥಾನಾಧಿಪತಿ, ಸುಖಾಧಿಪತಿ ಮತ್ತು ಒಂಬತ್ತನೇ ಮನೆ ಭಾಗ್ಯಸ್ಥಾನಾಧಿಪತಿ ಆಗಿರ್ತಕ್ಕಂತಹ ಕುಜ 12ನೇ ಮನೆಯಲ್ಲಿ. ಇದು ಸಿಂಹರಾಶಿಯ ಗ್ರಹ ಸ್ಥಿತಿಗಳು. ಈ ಗ್ರಹಸ್ಥಿತಿಯ ಆಧಾರದ ಮೇಲೆ ಮೇ 2025ನ ಪ್ರಿಡಿಕ್ಟ್ ಮಾಡ್ತಾ ಹೋಗೋದಾದ್ರೆ, ಎರಡನೇ ಮನೆಯಲ್ಲಿರ್ತಕ್ಕಂತಹ ಕೇತು ಒಂದನೇ ಮನೆಗೆ ಬರ್ತಾನೆ, ಅಂದ್ರೆ ನಿಮ್ಮ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಜನ್ಮಸ್ಥ ಕೇತು ಅಷ್ಟು ಈಸಿಯಾಗಿ ಸುಲಭವಾಗಿ ಸಂತೋಷವನ್ನ ಜಯವನ್ನ ಕೊಡೋದಿಲ್ಲ, ಅಷ್ಟಮ ಶನಿ ಕಾಟವಾಗತ್ತೆ. ಹಾಗಾಗಿ ಸ್ವಲ್ಪ ಕೇರ್ಫುಲ್ ಆಗಿರ್ತಕ್ಕಂಥದ್ದು ಬಹಳ ಅತ್ಯವಶ್ಯಕ.
ನೋಡಿ, ಅಷ್ಟಮ ಶನಿಯಲ್ಲಿ ಪ್ರಾರಂಭದಲ್ಲಿ ಅದರಲ್ಲೂ ವಿಶೇಷವಾಗಿ ನಿಮ್ಮ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಸೂರ್ಯ ಅವನ ಗ್ರಹ ಸ್ಥಿತಿಗಳನ್ನ ನೋಡ್ಕೋಬೇಕಾಗತ್ತೆ. ಆ್ಯಂಡ್ ಸಿಂಹರಾಶಿಗೆ ಶನಿ ನೋಡಿ, ಅದು ಒಂದು ಶತ್ರುವಿನ ಮನೆ ಆಗತ್ತೆ. ಹಾಗಾಗಿ ಅಲ್ಲಿರ್ತಕ್ಕಂತಹ ಕೇತುವಿನಿಂದ ಉತ್ತಮವಾದಂತಹ ಫಲವನ್ನು ಅಪೇಕ್ಷೆ ಪಡಲಿಕ್ಕಾಗೋದಿಲ್ಲ. ಅಷ್ಟಮದಲ್ಲಿರ್ತಕ್ಕಂಥ ರಾಹು ಸಪ್ತಮಕ್ಕೆ ಬರ್ತಾನೆ, ಕಳತ್ರ ಸ್ಥಾನಕ್ಕೆ ಬರ್ತಾನೆ. ವಿವಾಹಾದಿ ಮಂಗಳ ಕಾರ್ಯಗಳಲ್ಲಿ ಹಿನ್ನಡೆಯಾಗ್ತಾ ಹೋಗುತ್ತೆ ಮತ್ತು ವೈವಾಹಿಕ ಜೀವನದಲ್ಲಿ ಸಿಂಹರಾಶಿಯವರು ಒಂದಷ್ಟು ವೇರಿಯೇಷನ್ ಅನ್ನು ಕಾಣುವಂತಹ ಪರಿಸ್ಥಿತಿ ಬರುತ್ತೆ. ಮೂರನೇ ಮನೆ ಮತ್ತು 10ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ ಅಷ್ಟಮದಲ್ಲಿರ್ತಾನೆ. 6 ಮತ್ತು 7ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶನಿ ಪರಮಾತ್ಮ ಕೂಡ ಅಷ್ಟಮದಲ್ಲಿರ್ತಾನೆ. ಇದರ ಅರ್ಥ ಪ್ರಾರಂಭದಲ್ಲಿ ಒಂದಷ್ಟು ಧನಲಾಭವನ್ನ ಅಪೇಕ್ಷೆ ಪಡ್ತೀರಿ ಅಥವಾ ಎಕ್ಸ್ಪೆಕ್ಟ್ ಮಾಡಬಹುದು, ಫೈನಾನ್ಷಿಯಲ್ ಗ್ರೋತ್ ಆಗತ್ತೆ. ಆದರೆ ದ್ವಿತೀಯಾರ್ಧದಲ್ಲಿ ತಿಂಗಳಿನ ಸೆಕೆಂಡ್ ಹಾಫ್ ಅಲ್ಲಿ ಏನಾಗುತ್ತೆ ಕೇಳಿದ್ರೆ, ಎಷ್ಟೇ ಸಂಪಾದನೆಗಳು ಮಾಡಿದ್ರು ಕೂಡ ವ್ಯರ್ಥ ಖರ್ಚಾಗುವಂತಹ ಸಾಧ್ಯತೆಗಳು ಸಿಂಹರಾಶಿಯವರು ಬರುತ್ತೆ. ಆಸ್ ವೆಲ್ ಆಸ್ ನಿಮಗೆ ಮಾಡುವಂತಹ ಉದ್ಯೋಗ ಕ್ಷೇತ್ರದಲ್ಲಿ, ವ್ಯವಹಾರ ಕ್ಷೇತ್ರದಲ್ಲಿ ಒಂದಷ್ಟು ವೇರಿಯೇಷನ್ಗಳನ್ನ ಕಾಣ್ತಾ ಹೋಗ್ತೀರಿ. ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಾ ಹೋಗುತ್ತೆ. ಏನ್ ಮಾತಾಡಿದ್ರು ಕೂಡ ಅದು ಒಂದಷ್ಟು ತಪ್ಪಾಗುವಂತಹ ಸಾಧ್ಯತೆಗಳು. ಅದೇ ರೀತಿಯಾಗಿ ಒಂದಷ್ಟು ನೆಗೆಟಿವ್ ಡಿಸಿಷನ್ಗಳನ್ನ ತೆಗೆದುಕೊಳ್ತಕ್ಕಂಥದ್ದು ಅಥವಾ ನೀವು ಆಡಿದಂತಹ ಮಾತುಗಳಲ್ಲಿ ತಪ್ಪು ಕಂಡುಹಿಡಿತಕ್ಕಂತಹ ಸಾಧ್ಯತೆಗಳು ಇದೆಲ್ಲವೂ ಕೂಡ ಬರುತ್ತೆ. ಹಾಗಾಗಿ ಫಸ್ಟ್ ಹಾಫ್ ತುಂಬ ಚೆನ್ನಾಗಿದೆ, ಸೆಕೆಂಡ್ ಹಾಫಲ್ಲಿ ಒಂದಷ್ಟು ಕೇರ್ಫುಲ್ ಆಗಿರಬೇಕಾಗತ್ತೆ. ಎರಡನೇ ಮನೆ ಮತ್ತು 11ನೇ ಮನೆ ಅಧಿಪತಿ ಆಗಿರತಕ್ಕಂತಹ ಬುಧ ಕ್ರಮವಾಗಿ 9ರಿಂದ 10ನೇ ಮನೆಗೆ ಭಾಗ್ಯಸ್ಥಾನದಿಂದ ಕರ್ಮಸ್ಥಾನಕ್ಕೆ ಪ್ರವೇಶವನ್ನು ಮಾಡ್ತಾರೆ. ಹಾಗಾಗಿ ನಿಮ್ಮ ಸ್ಟೇಟಸ್ಗೇನು ಕೊರತೆ ಆಗೋದಿಲ್ಲ. ಎಷ್ಟೇ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ಓವರ್ಕಮ್ ಮಾಡುವಂತಹ ಶಕ್ತಿ ನಿಮ್ಮಲ್ಲಿರುತ್ತೆ. ರಾಶಾಧಿಪತಿ ಆದಂಥವನು ರಕ್ಷಣೆಯನ್ನು ಮಾಡ್ತಾನೆ ಮತ್ತು ಬುಧಾದಿತ್ಯ ಯೋಗವಾಗ್ತಕ್ಕಂಥದ್ರಿಂದ ಭಾಗ್ಯಸ್ಥಾನದಲ್ಲಿ ಬುಧಾದಿತ್ಯ ಯೋಗ, ನಂತರದಲ್ಲಿ ಕರ್ಮಸ್ಥಾನದಲ್ಲಿ ಬುಧಾದಿತ್ಯ ಯೋಗವಾಗೋದ್ರಿಂದ ಯಾರ್ಯಾರು ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡ್ಕೋಬೇಕಾಗತ್ತೆ. ಬಟ್ ಪ್ರಮೋಷನ್ ಇನ್ಕ್ರಿಮೆಂಟು ಸಿಂಹರಾಶಿಯವರಿಗಿದೆ, ಇದನ್ನ ನೆನಪಲ್ಲಿ ಇಟ್ಕೋಬೇಕು. ತುಂಬಾ ಉತ್ತಮವಾದಂತಹ ಪೊಸಿಷನ್, ಬೇರೆ ಎಲ್ಲಾ ಗ್ರಹಗಳ ನೆಗೆಟಿವಿಟಿಯನ್ನು ಓವರ್ಕಮ್ ಮಾಡ್ತಕ್ಕಂತಹ ಶಕ್ತಿ ಈ ಬುಧಾದಿತ್ಯ ಯೋಗಕ್ಕಿದೆ. ಭಾಗ್ಯಸ್ಥಾನದಿಂದ ಕರ್ಮಸ್ಥಾನದಲ್ಲಿ ಬುಧಾದಿತ್ಯ ಯೋಗ, ಹಾಗಾಗಿ ಬಹಳ ಉತ್ತಮವಾದಂತಹ ಪೊಸಿಷನ್ನು. ಐದನೇ ಮನೆ ಅಧಿಪತಿಯಾಗಿರ್ತಕ್ಕಂಥನು ಮತ್ತು ಅಷ್ಟಮಾಧಿಪತಿ ಬಾಧಕ ಸ್ಥಾನಾಧಿಪತಿಯಾಗಿರ್ತಕ್ಕಂತಹ ಗುರು, 5 ಮತ್ತು 8ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಗುರು 10ರಿಂದ 11ನೇ ಮನೆಗೆ ಭಾಗ್ಯಸ್ಥಾನ ಕರ್ಮಸ್ಥಾನದಿಂದ ಏಕಾದಶ ಶುಭ ಸ್ಥಾನ ಅಥವಾ ಲಾಭ ಸ್ಥಾನಕ್ಕೆ ಹೋಗ್ತಾರೆ. ಸೊ ಹಾಗಾಗಿ ಗುರು ಬಲ ತುಂಬಾ ಚೆನ್ನಾಗಿದೆ. ಸಕ್ಸಸ್ ಆಗುವಂತಹ ಯೋಗ ಮತ್ತು ಯಶಸ್ಸುಗಳನ್ನು ಕಾಣ್ತಕ್ಕಂತಹ ಯೋಗ. ಕೋರ್ಟ್ ಕೇಸಲ್ಲಿ ಜಯವಾಗತ್ತೆ. ಯಾವುದೇ ರೀತಿಯಾದಂತಹ ತೀರ್ಮಾನಗಳಲ್ಲಿ ನಿಮಗೆ ಯಶಸ್ಸು ಸಿಗ್ತಾ ಹೋಗುತ್ತೆ. ಸರಿಯಾದಂತಹ ಆಯ್ಕೆ ಮತ್ತು ಗುರುಬಲ ತುಂಬಾ ಚೆನ್ನಾಗಿರಬೇಕು. ಶುಕ್ರ ಶನಿಯ ಪ್ಲೇಸ್ಮೆಂಟ್ ಅನ್ನ ನೋಡ್ಕೊಳ್ಳಿ, ಅದು ಸ್ವಲ್ಪ ಪ್ರಾಬ್ಲಮ್ ಅನ್ನು ಕೊಡುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಇಲ್ಲಿ ಶನಿ ಪರಮಾತ್ಮನ ಆರಾಧನೆಯನ್ನು ಮಾಡಿಕೊಳ್ತಕ್ಕಂಥದ್ದು ಬಹಳ ಅವಶ್ಯಕ. ಬುಧಾದಿತ್ಯ ಯೋಗಕ್ಕಾಗ್ಲಿ ಅಥವಾ ಈ 10th ಹೌಸ್ನಿಂದ 11th house ಅಂದ್ರೆ ಕರ್ಮಸ್ಥಾನದಿಂದ ಏಕಾದಶಿ ಶುಭ ಸ್ಥಾನ ಲಾಭ ಸ್ಥಾನಕ್ಕೆ ಹೋಗ್ತಕ್ಕಂತಹ ಗುರುವಿನ ಯಾವುದೇ ರೀತಿಯಾದಂತಹ ಶುಭ ಫಲಕ್ಕೆ ಇದು ತೊಂದರೆಯನ್ನು ಕೊಡೋದಿಲ್ಲ. ಹಾಗಾಗಿ ನೀವು ಶನಿ ಪರಮಾತ್ಮನ ಆರಾಧನೆಯನ್ನು ಮಾಡಿಕೊಳ್ಳೋದು ಬಹಳ ಅತ್ಯವಶ್ಯಕ. ಕ್ರಮವಾಗಿ 4 ಮತ್ತು 9ನೇ ಮನೆಯ ಅಧಿಪತಿಯಾಗಿರ್ತಕ್ಕಂತಹ ಕುಜ ನೋಡಿ, ಭೂಮಿ ಪುತ್ರನಾಗಿರ್ತಕ್ಕಂತಹ ಕುಜ ಅವನು 9ನೇ ಮನೆ ಭಾಗ್ಯಸ್ಥಾನಾಧಿಪತಿಯೂ ಆಗಿದ್ದಾನೆ, ಸುಖಸ್ಥಾನಾಧಿಪತಿಯೂ ಆಗಿದ್ದಾನೆ, 12ನೇ ಮನೆಯಲ್ಲಿದ್ದಾನೆ. ಹಾಗಾಗಿ ಇಲ್ಲಿ ಪ್ರಾರಂಭದಲ್ಲಿ ಹೇಳಿದೆ ನಾನು, ಗಂಡ ಹೆಂಡತಿಯಲ್ಲಿ ವಿರಸಗಳು ಉಂಟಾಗ್ಬೋದು ಅಥವಾ ಒಂದಷ್ಟು ಭಿನ್ನಾಭಿಪ್ರಾಯಗಳು ಉಂಟಾಗ್ಬೋದು, ಸಂತೋಷದಾಯಕವಾದಂತಹ ಜೀವನಕ್ಕೆ ಕಷ್ಟ ಉಂಟು ಮಾಡಬಹುದು ಅಂತ ಹೇಳಿದ್ರೆ ಇದಕ್ಕೆಲ್ಲ ಕಾರಣ ಕುಜ. ಹಾಗಾಗಿ ದೇವಿ ಆರಾಧನೆ ಮಾಡ್ಕೋಬೇಕು. ಮಂಗಳವಾರ, ಶುಕ್ರವಾರ ದೇವಿ ದರ್ಶನ, ದೇವಿ ಸ್ತೋತ್ರಗಳು, ಕುಂಕುಮಾರ್ಚನೆ, ಲಲಿತಾ ಸಹಸ್ರನಾಮಾದಿಗಳ ಮಂತ್ರಗಳನ್ನ ಹೇಳ್ಕೊಳ್ಳಿ. ಎಲ್ಲಾ ರೀತಿಯಾದಂತಹ ಕಷ್ಟಗಳನ್ನ ದೂರ ಮಾಡಿಕೊಂಡು ಶುಭ ಫಲವನ್ನ ಪ್ರಾಪ್ತ ಮಾಡಿಕೊಳ್ತೀರಿ. ಹಾಗಿದ್ರೆ ಈ ತಿಂಗಳಲ್ಲಿ ನೀವೇನೇನು ಆರಾಧನೆ ಮಾಡ್ಕೋಬೇಕು ಅಂತ ಕೇಳಿದ್ರೆ ಶನಿ ಪರಮಾತ್ಮನ ಆರಾಧನೆ ಮಾಡ್ಕೋಬೇಕು, ದುರ್ಗಾದೇವಿಯ ಸ್ಮರಣೆಯನ್ನು ಮಾಡ್ಕೋಬೇಕು. ಶನಿ ಪರಮಾತ್ಮನ ಮಂತ್ರ, ದುರ್ಗಾದೇವಿಯ ಮಂತ್ರಗಳ ಪಠಣದಿಂದ ನಿಮ್ಮ ಎಲ್ಲ ಸಿಂಹರಾಶಿಯ ಎಲ್ಲ ಕಷ್ಟಗಳು ಕೂಡ ದೂರವಾಗುವಂತಹ ಸಾಧ್ಯತೆಗಳು ಜಾಸ್ತಿ ಇದ್ದಾವೆ. ಹಾಗಾದ್ರೆ ಹೇಳಿರ್ತಕ್ಕಂತಹ ಫಲಾಫಲಗಳ ಅರ್ಥವಾಗಿದೆ ಅಂತ ನಾನು ಭಾವಿಸ್ತೇನೆ. ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ನಿಮ್ಮದೇ ಜಾತಕ ಪರಿಶೀಲನೆಗೋಸ್ಕರವಾಗಿ ಕೆಳಗಡೆ ನನ್ನ ನಂಬರ್ ಇರುತ್ತೆ, ನೇರವಾಗಿ ಕರೆಯನ್ನು ಮಾಡಿ ಅಥವಾ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಎಲ್ಲ ಕಷ್ಟಗಳನ್ನ ಪರಿಹಾರ ಮಾಡಿಕೊಳ್ಳಿ, ಶುಭ ಜೀವನ ಪ್ರಾಪ್ತ ಮಾಡಿಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಸಿಂಹರಾಶಿ ಮೇ 2025ರ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗ್ಲಿ, ಶುಭಂ ಭೂಯಾತ್, ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.